ಕರ್ನಾಟಕ ರಾಜ್ಯ ಗಂಗಾಮತಸ್ಥರ ಸಂಘ ಚುನಾವಣೆ 2025. ಆತ್ಮೀಯ ಕುಲಬಾಂಧವರೇ, ದಿನಾಂಕ 6-7-2025 ಭಾನುವಾರ ನಡೆಯಲಿರುವ ಕರ್ನಾಟಕ ರಾಜ್ಯ ಗಂಗಾ ಮತಸ್ಥರ ಸಂಘದ ಕೋಲಾರ ತಾಲೂಕು ಕ್ಷೇತ್ರದಿಂದ ನಿರ್ದೇಶಕರ ಸ್ಥಾನಕ್ಕೆ ಜೋಡಿ ತೆಂಗಿನಕಾಯಿ ಗುರ್ತಿಗೆ ಸ್ಪರ್ಧಿಸಿರುತ್ತೇನೆ. ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಕ್ರಮ ಸಂಖ್ಯೆ 1, ವಿ ಗೋಪಿನಾಥ್, ಶ್ರೀ ಗಂಗಮ್ಮ ದೇವಸ್ಥಾನ ಧರ್ಮಾಧಿಕಾರಿ ಮೇಸ್ತ್ರಿ ವೆಂಕಟಪ್ಪನವರ ಮಗ. ಈ ಮೇಲ್ಕಂಡ ಜೋಡಿ ತೆಂಗಿನಕಾಯಿ ಗುರ್ತಿಗೆ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಬೆಸ್ತರ ಸಮಾಜದ ಕುಲ ಬಾಂಧವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಲು ಅವಕಾಶ ನೀಡಿ ತಮ್ಮ ಸೇವೆ ಮಾಡಲು ಅವಕಾಶ ಕಲ್ಪಿಸಬೇಕೆಂದು ಕೋರುತ್ತೇನೆ. ದಿನಾಂಕ 6-7-2025 ಭಾನುವಾರ, ಮತದಾನದ ಸಮಯ ಬೆಳಗ್ಗೆ 9ರಿಂದ ಸಂಜೆ 4ರವರೆಗೆ. ಮತದಾನದ ಸ್ಥಳ ಶ್ರೀ ಬಾಲಾಜಿ ಪ್ರಾರ್ಥನಾ ಮಂದಿರ, ಸುಣ್ಣಕಲ್ಲುಪೇಟೆ, ಕೋಲಾರ. ಪ್ರಕಟಣೆ: ಅರಹಳ್ಳಿ ವಿಜಯಕುಮಾರ್, ತಾಲೂಕು ಅಧ್ಯಕ್ಷರು, ಬೆಸ್ತರ ಸಂಘ. ನ್ಯಾತಪ್ಪ, village accountant retired. Shri KM Shivakumar, ಯುವ ಮುಖಂಡರು. ಶ್ರೀ ಸುರೇಶ್ ಅನಿಲ್ ಕುರುಗಲ್ ಮುನಿರಾಜು, ಕೋಲಾರ ತಾಲೂಕು ಬೆಸ್ತರ ಸಮಸ್ತ ಕುಲ ಬಾಂಧವರು. ಇಂತಿ ತಮ್ಮ ಸೇವಾಕಾಂಕ್ಷಿ ವಿ ಗೋಪಿನಾಥ್, ಕ್ರಮ ಸಂಖ್ಯೆ 1, ಜೋಡಿ ತೆಂಗಿನಕಾಯಿ. ಮತ್ತೊಮ್ಮೆ ಕ್ರಮ ಸಂಖ್ಯೆ 1, ಜೋಡಿ ತೆಂಗಿನಕಾಯಿ.